ಎಲ್ಲಿ ನಿಮ್ಮ ಪ್ರತಾಪ್ ಸಿಂಹ ಅವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಕಾಣ್ತಾ ಇಲ್ಲ, ನಾವು ಪೇಪರ್ಗೆ ಹಾಕ್ಸೋದಾ ಇಲ್ಲ ಕಂಪ್ಲೇಂಟ್ ಕೊಡೋದಾ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ರಾಜ್ಯದಲ್ಲಿ ಬರಗಾಲ ಬಂದಾಗ ಆಸ್ಟ್ರೇಲಿಯಾ ಪ್ರವಾಸನೋ ವಿಯೆಟ್ನಾಂ ಪ್ರವಾಸನೋ, ರಾಜ್ಯದ ನೀರನ್ನ ತಮಿಳುನಾಡಿಗೆ ಬಿಟ್ಟಾಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಕ್ರಿಕೆಟ್ ವೀಕ್ಷಣೆನೋ ಮಾಡಂತ ಕೆಲಸನ ಪ್ರತಾಪ್ ಸಿಂಹ ಅವ್ರು ಮಾಡಿಲ್ಲ. ಈ ರಾಷ್ಟ್ರದ ಆಗು ಹೋಗು ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೋಸ್ಕರ ಸಂಸತ್ ಕಲಾಪದಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಅಷ್ಟು ಅನುಮಾನ ಇದ್ರೆ ಹೋಗಿ ಸಂಸತ್ನ ಅಟೆಂಡೆನ್ಸ್ ನ ಒಂದ್ಸಲ ನೋಡ್ಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ತಾ ಇದೀನಿ.
ಈಗ ಸಂಸತ್ ಮೇಲಿನ ಒಂದು ಘಟನೆ ಆದ ನಂತರ ಮಾಧ್ಯಮಗಳು ಒಂದೇನು ಮಾತಾಡ್ತಾ ಇಲ್ಲ, ಕದ್ದೋಡಾಡ್ತಾ ಇದ್ದಾರೆ. ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದಾಗ್ಲಿ ಅಥವಾ ನಾನು ಪ್ರಾಮಾಣಿಕ ನನ್ನ ಎಂಕ್ವೈರಿ ಮಾಡಿ ಅನ್ನೋದಾಗ್ಲಿ ಏನು ಮಾಡ್ತಾ ಇಲ್ಲ ಪ್ರತಾಪ್ ಸಿಂಹ ಅನ್ನೋದು ಅವ್ರ ವಾದ.
ಪ್ರತಾಪ್ ಸಿಂಹ ಅವರಿಗೂ ಕಾನೂನು ಅರಿವಿದೆ, ಸಂವಿಧಾನದ ಅಡಿಯಲ್ಲಿ ಅವರು ಸಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾನೂನು ಪ್ರಕ್ರಿಯೆಯಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ಪೂರ್ಣಗೊಳ್ಳಬೇಕು ಈಗಾಗಲೇ ಪೂರ್ಣಗೊಂಡಿದೆ. ಇದರಲ್ಲಿ ಪ್ರತಾಪ್ ಸಿಂಹ ಅವ್ರದ್ದು ಕಿಂಚಿತ್ತೂ ತಪ್ಪಿಲ್ಲ. ವಿಧಾನಸಭಾ ಕಲಾಪ ನಡಿಬೇಕು, ನಾವು ಬಂದು ನೋಡ್ಬೇಕು ಅಂತ ಹೇಳಿದಾಗ ಕೊಡ್ಬೇಕಾದ ಸರ್ವೇ ಸಾಮಾನ್ಯ ಕೊಟ್ಟೆ ಕೊಡ್ತಾರೆ. ಅದರಲ್ಲೆಲ್ಲ ಸಣ್ಣ ಪುಣ್ಣ ಭದ್ರತಾ ಲೋಪ ಆಗಿದೆ ಅಂತ ನಾವು ಈಗ ಆಲ್ರೆಡಿ ಒಪ್ಕೊಂಡಿದ್ದೀವಿ.
ಪ್ರತಾಪ್ ಸಿಂಹ ಕೊಟ್ಟ ಒಂದು ಪಾಸು ಅದರಿಂದ ಆದಂತ ಘಟನೆ ಸಾಕಷ್ಟು ಟೆನ್ಷನ್ ಕೊಟ್ಟಿದೆ ಅಂತೆ. ಈ ಕಾರಣಕ್ಕೆ ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಕೂಡ ಚರ್ಚೆ ನಡೀತಾ ಇದೆ.
ಪ್ರತಾಪ್ ಸಿಂಹ ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅನ್ನೋದು ಜನಸಾಮಾನ್ಯರಲ್ಲಿ ಇದೆ. ಖಂಡಿತ ಈ ಬಾರಿ ಒಂದೂವರೆ ಎರಡು ಲಕ್ಷ ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತೀವಿ. ಈ ಬಾರಿ ಇನ್ನೂ ಹೆಚ್ಚಿನ ಶಕ್ತಿ ಅಂತ ಅಂದ್ರೆ ಕಳೆದ ಬಾರಿ ಬಾಹ್ಯ ಬೆಂಬಲ ಕೊಡ್ತಾ ಇತ್ತು ಜೆಡಿಎಸ್, ಈ ಸರಿ ನಮ್ ಜೊತೆನೆ ಅಲಯನ್ಸ್ ಆಗಿದೆ, ನಮ್ ಜೊತೆಲೆ ಇದ್ರೆ ಎರಡು ಪಕ್ಷದ ಕಾರ್ಯಕರ್ತರು ಬಹಳ ಹುಮ್ಮಸ್ಸಿಂದ ಇದೀವಿ. ಈ ಸರಿ ಪ್ರತಾಪ್ ಸಿಂಹ ಅವ್ರನ್ನ ಗೆಲ್ಸ್ಬೇಕಂತ ನೂರಕ್ಕೆ ನೂರು ಭಾಗ ಗೆಲ್ತಾರೆ, ನೂರಕ್ಕೆ ನೂರು ಭಾಗ ಮಂತ್ರಿ ಆಗ್ತಾರೆ.
ಪ್ರತಾಪ್ ಸಿಂಹ ಅವರ ವಿರುದ್ಧ ಅಭ್ಯರ್ಥಿಗಳ ಹಾಕೋ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ನಿಮ್ ಪ್ರಕಾರ ಪ್ರತಾಪ್ ಸಿಂಹ ಅವರ ವಿರುದ್ಧ ಕಾಂಗ್ರೆಸ್ನವರಿಗೆ ಯಾರನ್ನ ಯಾರಿಗೆ ಆಹ್ವಾನ ಕೊಡ್ತೀರಾ?
ಕಾಂಗ್ರೆಸ್ ಪಕ್ಷದ ಸಮೀಕ್ಷೆ ನಾಲ್ಕು ಸಮೀಕ್ಷೆ ಮಾಡಿಸಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಇಲ್ಲಿವರೆಗೂ ಸಹ ಅವ್ರು ಎಂಟತ್ತು ಜನ ಸಮರ್ಥ ಇಲ್ಲ ಅಂತಾನೆ ವರದಿ ಹೋಗಿದೆ ಕೇಂದ್ರಕ್ಕೆ ಅವ್ರಿಗೆ.
ಯತೀಂದ್ರ ಅವರು ತಂದೆಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದ್ರು, ಅವರೇ ಎಂಪಿಗೆ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತಿದೆ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗ್ಬೋದು, ಸಿದ್ದರಾಮಯ್ಯ ಅವ್ರ ಮಗ ಆಗ್ಬೋದು, ಯಾರು ಬೇಕಾದ್ರೆ ಬರ್ಲಿ ಚುನಾವಣೆಗೆ, ನಾವು ರೆಡಿ ಇದೀವಿ. ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿ ಪರ ಒಲವಿದೆ, ನೂರಕ್ಕೆ ನೂರು ಭಾಗ ಎರಡು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತೀವಿ.
ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಸಂಸತ್ ಮೇಲಿನ ಹೊಗೆ ಬಾಂಬ್ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಯುವಕರಿಗೆ ಇಲ್ಲಿನ ಸ್ಥಳೀಯ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಪಾಸ್ ಕೊಟ್ಟಿದ್ರು. ಆ ಪಾಸನ್ನ ಪಡೆದಂಥ ಯುವಕ ಘಟನೆಗೆ ಕಾರಣ ಆದ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ನವರು ಸಾಕಷ್ಟು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಟೀಕೆ ಮಾಡ್ತಾ ಇದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಮೈಸೂರಿನ ಯುವ ಮೋರ್ಚಾ ನಗರ ಅಧ್ಯಕ್ಷರಾದಂತಹ ಕಿರಣ್ ಗೌಡ ನಮ್ಮೊಟ್ಟಿಗಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತೇನೆ ಹೋಗ್ತೀನಿ. ಕಿರಣ್ ಗೌಡ ಅವರೇ ನಮಸ್ತೆ. ಎಲ್ಲಿ ನಿಮ್ಮ ಪ್ರತಾಪ್ ಸಿಂಹ ಅವರು ನಾಪತ್ತೆ ಆಗ್ಬಿಟ್ಟಿದ್ದಾರೆ, ಕಾಣ್ತಾ ಇಲ್ಲ, ನಾವು ಪೇಪರ್ಗೆ ಹಾಕ್ಸೋದಾ ಇಲ್ಲ ಕಂಪ್ಲೇಂಟ್ ಕೊಡೋದಾ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು.
ಪ್ರತಾಪ್ ಸಿಂಹ ಅವರು ಇಡೀ ರಾಷ್ಟ್ರದ ಐನೂರ ನಲವತ್ತ ಮೂರು ಜನ ಎಂ ಪಿಗಳು ಎಲ್ಲಿ ಸದನದಲ್ಲಿ ಮಾತಾಡ್ತಿರ್ತಾರೋ ಆ ಜಾಗದಲ್ಲಿ ಮಾತಾಡಬೇಕು ಅಂತ ಅಲ್ಲಿದ್ದಾರೆ ಹೊರತು, ರಾಜ್ಯದಲ್ಲಿ ಬರಗಾಲ ಬಂದಾಗ ಆಸ್ಟ್ರೇಲಿಯಾ ಪ್ರವಾಸನೋ ವಿಯೆಟ್ನಾಂ ಪ್ರವಾಸನೋ, ರಾಜ್ಯದ ನೀರನ್ನು ತಮಿಳ್ನಾಡಿಗೆ ಬಿಟ್ಟಾಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಕ್ರಿಕೆಟ್ ವೀಕ್ಷಣೆನೋ ಮಾಡೋ ಅಂಥ ಕೆಲಸನ ಪ್ರತಾಪ್ ಸಿಂಹ ಅವ್ರು ಮಾಡಿಲ್ಲ. ಈ ರಾಷ್ಟ್ರದ ಆಗು ಹೋಗು ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೋಸ್ಕರ ಸಂಸತ್ ಕಲಾಪದಲ್ಲಿ ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಅಷ್ಟು ಅನುಮಾನ ಇದ್ದರೆ ಹೋಗಿ ಸಂಸತ್ನ ಅಟೆಂಡೆನ್ಸ್ನ ಒಂದ್ಸಲ ನೋಡಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ತಾ ಇದ್ದೀನಿ ಸರ್.
ಈಗ ಯಾವುದೇ ವಿಚಾರಗಳು ಚರ್ಚೆಗೆ ಬಂದರೆ ಪ್ರತಾಪ್ ಸಿಂಹ ಅವರು ಮಾಧ್ಯಮಗಳ ಮುಂದೆ ಬಂದು ಸಾಕಷ್ಟು ಗರ್ಜಿಸ್ತಾ ಇದ್ರು, ಅಬ್ಬರಿದಿ ಬಬ್ಬರಿತಾ ಇದ್ರು. ಈಗ ಸಂಸತ್ ಮೇಲಿನ ಒಂದು ಘಟನೆ ಆದ ನಂತರ ಮಾಧ್ಯಮಗಳ ಮುಂದೇನು ಮಾತಾಡ್ತಾ ಇಲ್ಲ, ಕದ್ದೋಡಾಡ್ತಾ ಇದ್ದಾರೆ. ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಾಗ್ಲಿ ಅಥವಾ ನಾನು ಪ್ರಾಮಾಣಿಕ, ನನ್ನ ಎಂಕ್ವೈರಿ ಮಾಡಿ ಅನ್ನೋದಾಗ್ಲಿ ಏನು ಮಾಡ್ತಾ ಇಲ್ಲ ಪ್ರತಾಪ್ ಸಿಂಹ ಅನ್ನೋದು ಅವ್ರ ವಾದ.
ಈ ರಾಷ್ಟ್ರದಲ್ಲಿ ಕಾನೂನು ಇರೋದು ಎಲ್ಲರಿಗೂ ಒಂದೇನೆ. ಆ ಕಾನೂನು ಚೌಕಟ್ಟಲ್ಲಿ ಯಾವ್ಯಾವ ಪ್ರಕ್ರಿಯೆಗಳು ನಡಿಬೇಕು ಈಗಾಗಲೇ ನಡೆದಿದೆ. ಅದನ್ನು ಕಾಂಗ್ರೆಸ್ ಅವ್ರ ಎದುರುಗಡೆ ಮಾಡಬೇಕಾದಂಥ ಅನಿವಾರ್ಯತೆ ಬಿ ಜೆ ಪಿಯವ್ರಿಗಿಲ್ಲ, ಪ್ರತಾಪ್ ಸಿಂಹ ಅವ್ರಿಗೂ ಇಲ್ಲ. ಪ್ರತಾಪ್ ಸಿಂಹ ಅವ್ರಿಗೂ ಕಾನೂನು ಅರಿವಿದೆ, ಸಂವಿಧಾನದ ಅಡಿಯಲ್ಲಿ ಅವರು ಸಹ ಕೆಲಸವನ್ನು ಮಾಡ್ತಾಯಿದ್ದಾರೆ. ಕಾನೂನು ಪ್ರಕ್ರಿಯೆಯಲ್ಲಿ ಯಾವ ರೀತಿ ಕಾರ್ಯಕ್ರಮಗಳು ಪೂರ್ಣಗೊಳ್ಳಬೇಕು ಈಗಾಗಲೇ ಪೂರ್ಣಗೊಂಡಿದೆ. ಇದರಲ್ಲಿ ಪ್ರತಾಪ್ ಸಿಂಹ ಅವ್ರದ್ದು ಕಿಂಚಿತ್ತೂ ತಪ್ಪಿಲ್ಲ. ಪ್ರತಾಪ್ ಸಿಂಹ ಅವ್ರ ಜಾಗದಲ್ಲಿ ಇವ್ರದ ಪಕ್ಷದ ಅಧಿನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರು ಇರ್ಬೋದು, ಇವ್ರ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇರ್ಬೋದು, ಇವ್ರದ ಕಾಂಗ್ರೆಸ್ ಪಕ್ಷದ ಯಾವುದೇ ಸಂಸದ ಇದ್ರೂ ಸಹ ಪಾಸನ್ನು ಕೊಡಬೇಕಾದಂಥದ್ದು ಅದು ಸಹಜ ಸಹಜ ಪ್ರಕ್ರಿಯೆ, ಅದು ಸಾರ್ವಜನಿಕರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನ ದೊಡ್ಡ ವಿಚಾರ ಮಾಡ್ತಿರ್ತಕ್ಕಂಥದ್ದು ಹಾಸ್ಯಾಸ್ಪದ ಅಂತ ನಾ ತಮ್ಮ ಮಾಧ್ಯಮಗಳ ಮೂಲಕ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈ ಜಾಗದಲ್ಲಿ ಸೋನಿಯಾ ಗಾಂಧಿ ಅವರು ಇದ್ರು ಕೊಡ್ತಾ ಇದ್ರು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಯುವಕ, ನಮ್ಮ ಕ್ಷೇತ್ರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಇದ್ರು ಸಹ ವಿಧಾನಸಭಾ ಕಲಾಪ ನಡಿಬೇಕು, ನಾವು ಬಂದು ನೋಡಬೇಕು ಅಂತ ಹೇಳಿದಾಗ ಕೊಡಬೇಕಾದ ಸರ್ವೇ ಸಾಮಾನ್ಯ ಕೊಟ್ಟೆ ಕೊಡ್ತಾರೆ. ಅದರಲ್ಲೆಲ್ಲ ಸಣ್ಣ ಪುಣ್ಣ ಬ ಭದ್ರತಾ ಲೋಪ ಆಗಿದೆ ಅಂತ ನಾವು ಈಗ ಆಲ್ರೆಡಿ ಒಪ್ಕೊಂಡಿದ್ದೀವಿ. ಆ ಸೂಕ್ತವಾದ ತನಿಖೆ ಅಡಿ ಯಾರು ಅದಕ್ಕೆ ಶಿಕ್ಷೆಗೆ ಅರ್ಹರಾಗಿರ್ತಾರೆ ಖಂಡಿತ ಶಿಕ್ಷೆಗೆ ಒಳಪಡಿಸೋಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಭಾಳ ನಿಷ್ಠವಾಗಿ ಮಾಡ್ತದೆ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀವಿ ಸರ್.
ಒಂದು ಘಟನೆ ಆದ ನಂತರ ಪ್ರತಾಪ್ ಸಿಂಹ ಅವರು ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋಗಿದ್ದಾರೆ, ಬೇಜಾರಾಗಿದ್ದಾರೆ. ಪ್ರತಾಪ್ ಸಿಂಹರವರ ಈ ಒಂದು ಪಾಸ್ ಕೊಟ್ಟು ಆದಂಥ ಒಂದು ಘಟನೆ ಏನಿದೆ, ಇದರಿಂದ ನೂರ ನಲವತ್ತಕ್ಕೂ ಹೆಚ್ಚು ವಿರೋಧ ಪಕ್ಷದ ಸಂಸದರನ್ನ ಅಮಾನತ್ ಮಾಡಬೇಕಾಯಿತು. ಎಲ್ಲೋ ಒಂದು ಕಡೆ ಕೇಂದ್ರದ ನಾಯಕರುಗಳು, ಪ್ರಧಾನಮಂತ್ರಿಯವರು, ಗೃಹ ಸಚಿವರಿಗೂ ಕೂಡ ಪ್ರತಾಪ್ ಸಿಂಹ ಕೊಟ್ಟ ಒಂದು ಪಾಸು, ಅದರಿಂದ ಆದಂಥ ಘಟನೆ ಸಾಕಷ್ಟು ಟೆನ್ಷನ್ ಕೊಟ್ಟಿದೆ ಅಂತೆ. ಈ ಕಾರಣಕ್ಕೆ ಅವ್ರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ಕೂಡ ಚರ್ಚೆ ನಡೀತಾ ಇದೆ.
ಕಾಂಗ್ರೆಸ್ ಅವರು ಭಾರತೀಯ ಜನತಾ ಪಾರ್ಟಿಗೆ ಇಂಡಿಯಾ ಅಲಯನ್ಸ್ ಅಂತ ಏನಿವರು ನೂರು ಮಿತ್ರ ಪಕ್ಷಗಳು ನೋಡಿ ಮಾಡಿದ್ದಾರೆ, ಇಂಥ ನೂರು ಮಿತ್ರ ಪಕ್ಷಗಳನ್ನ ಇಂಡಿಯಾ ಅಲಯನ್ಸ್ ಮಾಡ್ಕೊಂಡ್ರು. ಬಿ ಜೆ ಪಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಎರಡು ಸೀಟ್ ಇದ್ದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಸೀಟ್ ಬಂದಿದೆ. ಈ ಬಾರಿ ಇನ್ನೂ ಮೂವತ್ತು ಪರ್ಸೆಂಟ್ ಜಾಸ್ತಿ, ಮುನ್ನೂರ ನಲವತ್ತಕ್ಕಿಂತ ಹೆಚ್ಚು ಸೀಟು ಇವತ್ತು ಎನ್ ಡಿ ಎ ಮಿತ್ರಕೂಟದಲ್ಲಿ ಬರುತ್ತೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದನ್ನ ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ತಡೆಯೋಕ್ಕಾಗಲ್ಲ. ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರು ಎಂ ಪಿ ಆಗೋದನ್ನು ಸಹ ಕಾಂಗ್ರೆಸ್ ಅವರು ಎಷ್ಟೇ ಮೈಸೂರಿಗೆ ಪ್ರವಾಸ ಹಾಕೊಂಡ್ರು, ಎಷ್ಟೇ ಅನುದಾನ ಕೊಟ್ಟರು, ಪ್ರತಾಪ್ ಸಿಂಹ ಅವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಜನಸಾಮಾನ್ಯರಲ್ಲಿ ಇದೆ. ಖಂಡಿತ ಈ ಬಾರಿ ಎರಡು ಒಂದೂವರೆ ಎರಡು ಲಕ್ಷ ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ತೀವಿ ಅಂತ ನೂರಕ್ಕೆ ನೂರು ಭಾಗ ಇದರಲ್ಲಿ ಅನುಮಾನನೇ ಬೇಡ. ಈಗಾಗಲೇ ಮೈಸೂರಲ್ಲಿ ಮೂರ್ನಾಲ್ಕು ಸಮೀಕ್ಷೆಗಳಾಗಿದೆ. ಸಮೀಕ್ಷೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಪ್ರತಾಪ್ ಸಿಂಹ ಅವ್ರ ಅಭ್ಯರ್ಥಿ ಆಗಿದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎರಡು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲೋದು ಯಾವುದೇ ಅನುಮಾನ ಬೇಡ ಅಂತ. ನೂರಕ್ಕೆ ನೂರು ಭಾಗ ಎರಡು ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಮುಂದಿನ ಬಾರಿಗೆ ಸಚಿವರಾಗಿ ಮೈಸೂರಿಗೆ ಬರ್ತಾರೆ, ನಾವೇ ಸ್ವಾಗತ ಮಾಡ್ತೀವಿ, ನೀವೇ ಮಾಧ್ಯಮದವರಲ್ಲಿ ಇರ್ತೀರ. ಈ ಬಾರಿ ಇನ್ನೂ ಹೆಚ್ಚಿನ ಶಕ್ತಿ ಅಂತ ಅಂದರೆ ಕಳೆದ ಬಾರಿ ಬಾಹ್ಯ ಬೆಂಬಲ ಕೊಡ್ತಾಯಿತ್ತು ಜೆ ಡಿ ಎಸ್, ಈ ಸರಿ ನಮ್ಮ ಜೊತೆನೇ ಅಲಯನ್ಸ್ ಆಗಿದೆ, ನಮ್ಮ ಜೊತೆಲೇ ಇದ್ದಾರೆ. ಎರಡು ಪಕ್ಷದ ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಇದ್ದೀವಿ. ಈ ಸರಿ ಪ್ರತಾಪ್ ಸಿಂಹ ಅವ್ರನ್ನ ಗೆಲ್ಲಿಸ್ಬೇಕಂತ ನೂರಕ್ಕೆ ನೂರು ಭಾಗ ಗೆಲ್ತಾರೆ, ನೂರಕ್ಕೆ ನೂರು ಭಾಗ ಮಂತ್ರಿ ಆಗ್ತಾರೆ. ಆ ವಿಶ್ವಾಸದಲ್ಲಿ ಯಾವುದೇ ಅನುಮಾನ ಬೇಡ. ನೀವು ಇರ್ತೀರಿ, ನಾವು ಇರ್ತೀವಿ, ಕಾಂಗ್ರೆಸ್ ಕಾರ್ಯಕರ್ತರು ಬರ್ತಾರೆ ಅವತ್ತು ನಮ್ಮ ಜೊತೆ.
ಸಮೀಕ್ಷೆಗಳಾಗ್ತಾ ಇದೆ, ಆದರೆ ಪ್ರತಾಪ್ ಸಿಂಹ ಅವರ ವಿರುದ್ಧ ಅಭ್ಯರ್ಥಿಗಳ ಹಾಕೋ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ನಿಮ್ಮ ಪ್ರಕಾರ ಪ್ರತಾಪ್ ಸಿಂಹ ಅವರ ವಿರುದ್ಧ ಕಾಂಗ್ರೆಸ್ನವರಿಗೆ ಯಾರನ್ನ ಯಾರಿಗೆ ಆಹ್ವಾನ ಕೊಡ್ತೀರಾ ಅಂತ?
ಕಾಂಗ್ರೆಸ್ ಪಕ್ಷದ ಸಮೀಕ್ಷೆ ನಾಲ್ಕು ಸಮೀಕ್ಷೆ ಮಾಡಿಸಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಇಲ್ಲಿವರೆಗೂ ಸಹ ಅವ್ರು ಎಂಟತ್ತು ಜನ ಸಮರ್ಥರಿಲ್ಲ ಅಂತಲೇ ವರದಿ ಹೋಗಿದೆ ಕೇಂದ್ರಕ್ಕೆ ಅವ್ರಿಗೆ. ಇವ್ರು ಸೋನಿಯಾ ಗಾಂಧಿ ಅವ್ರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸಮರ್ಥ ಅಭ್ಯರ್ಥಿಗಳೆಲ್ಲ ಲೋಕಸಭೆಯಲ್ಲಿ ಅನ್ನತಕ್ಕಂಥದ್ದೇ ಹೋಗಿದೆ. ಅದು ಸಿ ಎಂ ತವರು ಜಿಲ್ಲೆಯಲ್ಲಿ. ನಮ್ಮ ಅನಿಸಿಕೆ ಏನಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ಏನಾರ ಬಂದು ಬೇಕಾದ್ರೆ ಲೋಕಸಭೆ ಕಂಡಕ್ಟ್ ಮಾಡಿದ್ರೆ ಇನ್ನೂ ಸಹ ಚೆನ್ನಾಗಿರ್ಬೋದೇನೋ ನಮ್ಮ ಬಿ ಜೆ ಪಿ ಎಲೆಕ್ಷನು ಅಂತಕ್ಕಂಥದ್ದನ್ನು ನಾನಾರು ಭಾವಿಸ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ನೋಡೋಣ ಏನೇನಾಗುತ್ತೆ ಅನ್ನಕ್ಕಂಥದ್ದು.
ಪುತ್ರ ಡಾಕ್ಟರ್ ಯತೀಂದ್ರ ಅವರು ತಂದೆಗೋಸ್ಕರ ಕ್ಷೇತ್ರ ತ್ಯಾಗ ಮಾಡಿದ್ರು, ಅವರೇ ಎಂ ಪಿಗೆ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತಿದೆ.
ಸರ್, ನಾವು ಚುನಾವಣೆಗೆ ಕಾರ್ಯಕರ್ತರು ರೆಡಿ ಇದ್ದೀವಿ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ರೆಡಿ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗ್ಬೋದು, ಸಿದ್ದರಾಮಯ್ಯವ್ರ ಮಗ ಆಗ್ಬೋದು, ಯಾರು ಬೇಕಾದ್ರೆ ಬರಲಿ ಚುನಾವಣೆಗೆ, ನಾವು ರೆಡಿ ಇದ್ದೀವಿ. ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿ ಪರ ಒಲವಿದೆ. ನೂರಕ್ಕೆ ನೂರು ಭಾಗ ಎರಡು ಲಕ್ಷ ಮತಗಳ ಅಂತರದಲ್ಲಿ ಗೆಲ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ ಬಿಜೆಪಿಯ ಯುವ ಮೋರ್ಚಾದ ಅಧ್ಯಕ್ಷ ಕಿರಣ್ ಗೌಡರ ಅವರ ಮಾತು. ಒಂದು ಬಹಿರಂಗವಾದ ಸವಾಲನ್ನು ಹಾಕಿದ್ದಾರೆ. ಯಾಕಂದರೆ ಪ್ರತಾಪ್ ಸಿಂಹ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಜೊತೆಗೆ ಅವರ ನೇರ ನೇರ ಮಾತೇನಿದೆ ಅದೇ ಅವ್ರಿಗೆ ಪಾಸಿಟಿವ್ ಆಗುತ್ತೆ. ವೆರಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಕಾಂಗ್ರೆಸ್ನವರು ಬೇರೆ ಬೇರೆ ಅಭ್ಯರ್ಥಿಗಳಿಗೆ ಯಾಕೆ ತಲಾಶ್ ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿ ಮೈಸೂರಿನವರು ಇದ್ದಾರಲ್ಲ ಅವ್ರ ಪುತ್ರ ಯಾಕೆ ಸಿದ್ದರಾಮಯ್ಯ ಅವರು ಕೂಡ ಮೈಸೂರು ಕೊಡಗು ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಕನಿಷ್ಠ ಎರಡು ಲಕ್ಷ ಹಂತದಲ್ಲಿ ಪ್ರತಾಪ್ ಸಿಂಹ ಅವರು ಹ್ಯಾಟ್ರಿಕ್ ವಿಜಯವನ್ನು ಸಾಧಿಸ್ತಾರೆ, ಜೊತೆಗೆ ಕೇಂದ್ರ ಸರ್ಕಾರದ ಸಚಿವರಾಗ್ತಾರೆ. ಈ ಒಂದು ಗೆಲುವನ್ನು ತಡೀಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತೇಳಿ ಕಾರ್ಯಕರ್ತರು ಭವಿಷ್ಯವನ್ನು ನೋಡಿದಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಮೈಸೂರು ಕೊಡಗಿನ ಜನ ಪ್ರತಾಪ್ ಸಿಂಹ ಅವರನ್ನ ಗೆಲ್ಲಿಸ್ತಾರಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.